ಸಾಮಾಜಿಕ ಬಹಿಷ್ಕಾರದಿಂದ ಆ ಎರಡು ಕುಟುಂಬಗಳು ನಲುಗಿ ಹೋಗಿದ್ವು. ಈ ಬಗ್ಗೆ News18 ವರದಿಯನ್ನ ಮಾಡ್ತಿದ್ದಂತೆ ಸ್ವತಃ ಜಿಲ್ಲಾ ನ್ಯಾಯಾಧೀಶರು ಹಾಗೂ ಜಿಲ್ಲಾಧಿಕಾರಿಗಳೇ ಗ್ರಾಮಕ್ಕೆ ಭೇಟಿ ನೀಡಿ ಸಮಸ್ಯೆಗೆ ಇತಿಶ್ರೀ ಹಾಡಿದ್ದಾರೆ. ಅಷ್ಟಕ್ಕೂ ಆ ಗ್ರಾಮದಲ್ಲಿ ಏನಾಗಿತ್ತು ಅಂತೀರಾ? ಈ ಸ್ಟೋರಿ ನೋಡಿ. ಒಂದು ವರ್ಷದ ಸಮಸ್ಯೆಗೆ ಒಂದೇ ದಿನದಲ್ಲಿ ಪರಿಹಾರ. ಬಹಿಷ್ಕಾರ ಮುಕ್ತಿ, ನಿಟ್ಟುಸಿರು ಬಿಟ್ಟ ಕುಟುಂಬಗಳು. ಗಡಿ ಜಿಲ್ಲೆ ಚಾಮರಾಜನಗರ ತಾಲೂಕಿನ ಲಿಂಗರಾಜಪುರದಲ್ಲಿ ಎರಡು ಕುಟುಂಬಗಳು ಕಳೆದೊಂದು ವರ್ಷದಿಂದ ನಿತ್ಯ ಕಣ್ಣೀರಿಡ್ತಿದ್ವು. ಸಾರ್ವಜನಿಕ ಜಾಗದಲ್ಲಿ ಮನೆ ಕಟ್ಟಿದ್ದ ಆರೋಪ ಒಂದು ಕುಟುಂಬದ ಮೇಲಾದ್ರೆ, ಮನೆ ಮಗಳು ಅಂತರ್ಜಾತಿ ವಿವಾಹವಾಗಿದ್ದೇ ಮತ್ತೊಂದು ಕುಟುಂಬಕ್ಕೆ ಕಂಟಕವಾಗಿತ್ತು. ಗ್ರಾಮಸ್ಥರೆಲ್ಲ ಸೇರಿ ಕುಟುಂಬಗಳಿಗೆ ಸಾಮಾಜಿಕ ಬಹಿಷ್ಕಾರ ಹೇರಿದ್ರು. ಗ್ರಾಮಸ್ಥರ ಈ ಕಟ್ಟುಪಾಡುಗಳಿಂದ ಗೋವಿಂದ ಶೆಟ್ಟಿ ಹಾಗೂ ಸಿದ್ದರಾಜು ಅವರ ಕುಟುಂಬಗಳು ನಲುಗಿ ಹೋಗಿದ್ವು.
ಆಕೆ 5 ತಿಂಗಳ ಗರ್ಭಿಣಿ, ತವರು ಮನೆಗೆ ಹೋಗುವಂತಿಲ್ಲ, ತಾಯಿಯ ಮುಖವನ್ನು ನೋಡುವಂತಿಲ್ಲ. ಅಷ್ಟಕ್ಕೂ ಯಾಕೀ ಕಟ್ಟಳೆ? ಈ ಕುಟುಂಬದ ತಪ್ಪಾದ್ರೂ ಏನು?
ಈ ಬಗ್ಗೆ ನಿನ್ನೆ ಬೆಳಿಗ್ಗೆಯಷ್ಟೇ News18 ವರದಿ ಪ್ರಸಾರ ಮಾಡಿತ್ತು. ವರದಿ ಪ್ರಸಾರವಾದ ಕೆಲ ಗಂಟೆಗಳಲ್ಲೇ ಜಿಲ್ಲಾ ನ್ಯಾಯಾಧೀಶರಾದ ಬಿಎಸ್ ಭಾರತಿ ಹಾಗೂ ಜಿಲ್ಲಾಧಿಕಾರಿ ಶಿಲ್ಪಾನಾಗ್ ಸ್ವತಃ ಗ್ರಾಮಕ್ಕೆ ಭೇಟಿ ನೀಡಿ ಶಾಂತಿ ಸಭೆ ನಡೆಸಿದ್ರು. ಅಲ್ಲದೆ ಬಹಿಷ್ಕಾರ ಹಾಕಿದ ಗ್ರಾಮದ ಯಜಮಾನಿಗೆ ಛೀಮಾರಿ ಹಾಕಿದ್ರು.
ಅವ್ರ ಮನೆಯಲ್ಲಿ 30 ವರ್ಷದಿಂದ ಮಕ್ಕಳಿಗೆ ಹೆಣ್ಮಕ್ಳು 3 ಜನಕ್ಕೆ ಮದುವೆ ಆಗಿಲ್ಲ, ಮತ್ತೆ ಸತ್ರೆ ಹೆಣ ಉಳಕ್ಕೂ ಬಿಡಲ್ಲ. ಆ ಪರಿಸ್ಥಿತಿನಲ್ಲಿ ಬದುಕ್ತಾ ಇದ್ದೀರಾ. ನೀವೇನ್ ಮನುಷ್ಯರು ಅಂತ ಅನ್ಕೊಂಡಿದ್ದೀರಾ, ಏನ್ ಅನ್ಕೊಂಡಿದ್ದೀರಾ ಗೊತ್ತಿಲ್ಲ. ಈಗ ತಿದ್ಕೊಳ್ತೀರಾ ಅಥವಾ ದಂಡವೇ ಬೇಕು ಅನ್ನೋದಾದ್ರೆ ದಂಡನೇ ಮಾಡೋಣ. ನಾವು ಮೇಡಮು ಅವ್ರ ಕಡೆಯಿಂದ ನಿಮಗೆ ಸಮಜಾಯಿಸಿ ಮಾಡ್ತಾರೆ, ನಾವೆಲ್ಲ ಸಮಜಾಯಿಸಿ ಮಾಡ್ತೀವಿ.
ಜಿಲ್ಲಾ ನ್ಯಾಯಾಧೀಶರು ಹಾಗೂ ಜಿಲ್ಲಾಧಿಕಾರಿಗಳ ಶಾಂತಿ ಸಭೆ ಫಲ ಕೊಡ್ತು. ಅಲ್ಲದೆ ತಾವು ನೀಡಿದ ಸೂಚನೆಗಳನ್ನ ಪಾಲಿಸೋದಾಗಿ ಗ್ರಾಮಸ್ಥರು ಒಪ್ಪಿಕೊಂಡ್ರು. ಇದರಿಂದಾಗಿ ಸಾಮಾಜಿಕ ಬಹಿಷ್ಕಾರದಿಂದ ಬೇಸತ್ತು ಹೋಗಿದ್ದ ಗೋವಿಂದ ಶೆಟ್ಟಿ ಹಾಗೂ ಸಿದ್ದರಾಜು ಕುಟುಂಬಗಳು ನಿಟ್ಟುಸಿರು ಬಿಟ್ವು.
ಈಗ ನಾವು ಯಾಕೆ ಮೇಡಮ್ ಅವರು ಬರ್ತಾ ಇರಲಿಲ್ಲ ಅಂತಂದ್ರೆ, ಅವರೇ ನಮ್ಗೆ ಕುಡೋದು ಬೇಡ, ಏನು ಬೇಡ ಅಂತ ಹೋಗಿದ್ದು ಅವರೇ. ಈಗ ಬರ್ತೀವಿ ಅಂತ ಹೇಳಿದ್ರೆ ಬರ್ತೀವಿ ಅಂತ ಸ್ವಾಗತ ಮಾಡ್ತೀವಿ ನಾವು, ಅದ್ರಲ್ಲಿ ಎರಡು ಮಾತಿಲ್ಲ.
ಅಂತರ್ಜಾತಿ ವಿವಾಹ ಹೊರಗಿಟ್ಟಿದ್ರು ಊರ ಮಂದಿ.
ನನ್ನ ತಾಯಿ ಕೂಡ ಬರ್ದಿದಂಗೆ ಅವರು ಬೆದರಿಕೆ ಹಾಕ್ಬಿಟ್ಟಿದ್ದಾರೆ ಸರ್.
ಬಹಿಷ್ಕಾರ ಮಾಡಿ 5,000 ರೂಪಾಯಿ ದಂಡ ತಗೊಂಡಿದ್ದಾರೆ.
ಬಹಿಷ್ಕಾರದ ಶಾಪಕ್ಕೆ ನಲುಗಿದ್ದಳು ತುಂಬು ಗರ್ಭಿಣಿ.
ಮನೆಯವರು ನನ್ನನ್ನು ಸೇರಿಸ್ತಾ ಇಲ್ಲ ಸರ್. ಈಗ 5 ತಿಂಗಳು ತುಂಬಿ 6 ತಿಂಗಳು ನಡೀತದೆ ಗರ್ಭಿಣಿಯಾಗಿ.
News18 ವರದಿ ಎಫೆಕ್ಟ್, ಲಿಂಗರಾಜಪುರಕ್ಕೆ ಬಂದರು ಡಿಸಿ.
ಈಗ ರೀಸೆಂಟಾಗಿ ಲಿಂಗರಾಜಪುರ ಒಂದು ವಿಲೇಜ್ ಅಂತ ಏನಿದೆ, ಈಗಾಗಲೇ ತಾವೆಲ್ಲ ರಿಪೋರ್ಟ್ ಮಾಡಿದ್ದೀರಿ. ಯಾವುದೇ ರೀತಿ ಪ್ರೊಟೆಕ್ಷನ್ನು, ಸಹಾಯ ಸಹಕಾರ ಬೇಕು ಅಂದ್ರೂ ಜಿಲ್ಲಾಡಳಿತ ಅವ್ರ ಜೊತೆಗೇ ಇದೆ.
ಜಾತಿ ಜಂತುಗೆ ಬಹಿಷ್ಕಾರ. ಇದು News18 mega impact.
ಸಾಮಾಜಿಕ ಬಹಿಷ್ಕಾರದಿಂದ ಮಾನಸಿಕ ಹಿಂಸೆ ಹಾಗೂ ಅವಮಾನದಿಂದ ತತ್ತರಿಸಿ ಹೋಗಿದ್ದ ಈ ಕುಟುಂಬಗಳಿಗೆ News18 ವರದಿಯ ಫಲವಾಗಿ ಬಹಿಷ್ಕಾರದಿಂದ ಮುಕ್ತಿ ಸಿಕ್ಕಿದೆ. ಈ ಕುಟುಂಬಗಳಲ್ಲಿ ಮಂದಹಾಸ ಮೂಡಿದೆ. ಇದು ನಿಮ್ಮ News18 ವರದಿಯ big impact. SM Nandish, News18, Chamarajanagar.